ಕೇಂದ್ರ ಸಚಿವ ಕುಮಾರಸ್ವಾಮಿ ವಿರುದ್ಧ ಸಚಿವ ಜಮೀರ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕುಮಾರಸ್ವಾಮಿ ಮಾತನಾಡಿದ್ರೆ ಧಮಕಿ ಹಾಕ್ತಾರೆ, ಬ್ಲಾಕ್ ಮೇಲ್ ಮಾಡ್ತಾರೆ. ಇಷ್ಟು ದಿನ ಇದು ಎಷ್ಟು ದಿನ ನಡೆಯುತ್ತೆ ಅಂತ ಕುಮಾರಸ್ವಾಮಿ ಅವರನ್ನ ಕೇಳಿದ್ದಾರೆ ಜಮೀರ್. ಕೇಂದ್ರ ಸಚಿವ ಕುಮಾರಸ್ವಾಮಿ ವಿರುದ್ಧ ಸಚಿವ ಜಮೀರ್ ವಾಗ್ದಾಳಿ ನಡೆಸಿದ್ದು, ನೀವು ಮಾತನಾಡಿದ್ರೆ ಸಾಕು ಧಮಕಿ ಹಾಕ್ತೀರಿ, ಇಲ್ಲ ಬ್ಲಾಕ್ ಮೇಲ್ ಮಾಡ್ತೀರಿ, ಇದೆಷ್ಟು ದಿನ ನಡೆಯುತ್ತೆ ಕುಮಾರಸ್ವಾಮಿ ಅವರೇ? ಸಿದ್ದರಾಮಯ್ಯ ಅಲ್ಲ, ಮೊದಲು ನನ್ ಫೇಸ್ ಮಾಡಿ ಅಂತ ಸವಾಲ್ ಹಾಕಿದ್ದಾರೆ.
ಒಂದು ಬಸ್ಗೆ 2 ನಂಬರ್ ಹಾಕೊಂಡು ಓಡಿಸ್ತೀರಂತ ತಾವು ಹೇಳ್ತಾ ಇದ್ದೀರಲ್ಲ, ಅದು ನಂದಲ್ಲ. ಆಯ್ತಪ್ಪ, ಹಂಗಾಗಿ ಓಡಿಸಿದ್ದಕ್ಕೆ 2017ವರೆಗೂ ನೀವೇನಿಗೆ ಇಟ್ಕೊಂಡಿದ್ದೀರಿ? ನನ್ನ ಗೊತ್ತಿರಲಿಲ್ಲ ಅವಾಗ. ಇದಾಗಿರೋದು 2002ರಲ್ಲಿ, ನಂದಿಲ್ಲ ಅದು. ಕೋರ್ಟಿಂದ ಕ್ಲೀನ್ ಚೀಟ್ ತಗೊಂಡು ಬಿ ರಿಪೋರ್ಟ್ ಆಗಿದ್ದಾರೆ. ನಮ್ಮ ಚಿಕ್ಕಪ್ಪನ ಗಾಡಿ ಅದು, ನನ್ನ ವೆಹಿಕಲ್ ಅಲ್ಲ ಅದು. ಪದೇ ಪದೇ ನನಗೆ ಬೇರೆಯವ್ರ ಥರ ನನಗೆ ಇದು ಮಾಡೋಕೆ ಹೋಗ್ಬೇಡಿ ನೀವು ದಯಮಾಡಿ. ನಿಮ್ಮಂಗೆ ಯಾವ ಇಲ್ಲಿಗಲ್ ಕೆಲಸ ನಾನು ಮಾಡಿಲ್ಲ. ಕಾನೂನು ಬಿಟ್ಟು ಕೆಲಸ ಮಾಡಿರೋದು ನೀವು. ನೀವೇನು ಮಾಡಿದ್ದೀರಾ? ಹೇಳ ಬಾಯಿ ಬಿಟ್ಟು ಇಲ್ಲಿಗಲ್ ಇಲ್ಲಿಗಲ್ ಹೇಳ ನಾನು ಕುಮಾರಸ್ವಾಮಿ ಅವರೇ. ಒಂದು ಮನೆಯಲ್ಲಿ ಇಟ್ಕೊಂಡು ಆಚೆ ಏನು ಮಾಡಿದ್ದೀರಾ? ಬಾಯಿ ಬಿಡ್ಲ, ಬಾಯಿ ಬಿಡ್ಲ ನಾನು? ಬೇಡ, ದಯಮಾಡಿ ಬೇಡ. ಈಗೇನು ಹೊಸದಾಗಿ ಗವರ್ನರ್ಗೆ ಪ್ರಾಸಿಕ್ಯೂಷನ್ಗೆ ಕುಮಾರಸ್ವಾಮಿ ಮೇಲೆ ಕೇಳಿರೋದು ನಾವು ಸರ್ಕಾರ ಕೇಳಿಲ್ಲ, ಲೋಕಾಯುಕ್ತ SIT ಅವರು ಕೇಳಿರೋದು, ನವಂಬರಲ್ಲೇ ಕೇಳಿರೋದು. ಈಗೇನು ಕೇಳಿಲ್ಲ. ಮೊನ್ನೆ ಕುಮಾರಸ್ವಾಮಿ ಅವರು ಹೇಳಿಕೆ ನಾನು ನೋಡಿದೆ. ನಾನು ಯಾರೂ ಏನು ಮಾಡೋಕ್ಕಾಗಲ್ಲ, 10 ಜನ ಸಿದ್ದರಾಮಯ್ಯ ಬಂದರು ಏನು ಮಾಡೋಕ್ಕಾಗಲ್ಲ ಅಂತ. ಸಿದ್ದರಾಮಯ್ಯ ಮಧ್ಯಕ್ಕೆ ಏನಕ್ಕೆ ಬರ್ತಾರೆ ಇದು? ಸಿದ್ದರಾಮಯ್ಯ ಮಧ್ಯಕ್ಕೆ ಏನಕ್ಕೆ ತೊಗೊತಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇದು ಸಿದ್ದರಾಮಯ್ಯ ಬಗ್ಗೆ ಪ್ರಾಸಿಕ್ಯೂಷನ್ ಮಾಡಿದ್ದಾರೆ ಮಾನ್ಯ ರಾಜ್ಪಾಲರು. ನಾವು ಇದೇ ಕೇಳಿ ರಾಜ್ಪಾಲರಿಗೆ ಏನು ಪ್ರಶ್ನೆ ನಮ್ಮದಂದರೆ, ಇದು ಪ್ರೈವೇಟ್ ಕಂಪ್ಲೇಂಟೆಂಟ್ ಕೊಟ್ಟಿದ್ದಕ್ಕೆ ನೀವು ಪ್ರಾಸಿಕ್ಯೂಷನ್ನ ಅನುಮತಿ ನೀವು ಕೊಟ್ಟಿದ್ದೀರಾ ಯಾರು ಸಿದ್ದರಾಮಯ್ಯ ಮೇಲೆ. ಇದು ನವಂಬರಲ್ಲೇ ಕೊಟ್ಟಿರೋದು, ಕುಮಾರಸ್ವಾಮಿ ಮೇಲೆ ಏನಕ್ಕೆ ಕೊಟ್ಟಿಲ್ಲ ಅಂತ ಮಾನ್ಯ ರಾಜ್ಪಾಲರಿಗೆ ಕೇಳಕ್ಕೆ ಬಯಸ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಕುಮಾರಸ್ವಾಮಿ ಅವರು ನಾನು ಯಾರು ಏನು ಮಾಡೋಕ್ಕಾಗಲ್ಲ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ. ಸ್ವಾಮಿ, ನಿಮಗೆ ನೈತಿಕ ಸಿದ್ದರಾಮಯ್ಯ ಬಗ್ಗೆ ಯಾವ ನೈತಿಕ ಹಕ್ಕಿದೆ ತಮ್ಮ ಮಾತಾಡೋಕ್ಕಂತ ತಮ್ಮ ಕೇಳಕ್ಕೆ ಬಯಸ್ತಾ ಇದ್ದೀನಿ. ಯಾವ ನೈತಿಕ ಹಕ್ಕಿದೆ ತಮಗೆ ಸಿದ್ದರಾಮಯ್ಯ ಬಗ್ಗೆ ತಮ್ಮ ಮಾತಾಡೋಕ್ಕೆ? ಏನಿದೆ ಸಿದ್ದರಾಮಯ್ಯ ಇದ್ದಲ್ಲಿ? ಮೂಡದಲ್ಲಿ ಸಿದ್ದರಾಮಯ್ಯ ಅವ್ರದ್ದು ಏನಿದೆ? ಏನು ಪಾತ್ರ ಇದೆ ಸಿದ್ದರಾಮಯ್ಯ ಅವ್ರದ್ದು? ಸಿದ್ದರಾಮಯ್ಯ ಹೆಸರಲ್ಲಿದೆಯಾ? ಈಗ ಸಿದ್ದರಾಮಯ್ಯ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ ಅಂತ ಕೇಳ್ತಾರಲ್ಲ BJP ಮತ್ತು ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು ಕೊಡಬೇಕಾಗಿರೋದು ರಾಜೀನಾಮೆ ಮೊದಲೇ ಆಗಿ. ನೀವು ಸಿದ್ದರಾಮಯ್ಯ ಬಗ್ಗೆ ನೈತಿಕ ಯಾವ ಹಕ್ಕು ಇಲ್ಲ ನಿಮ್ಮ ತಮ್ಮ ಮಾತಾಡೋಕ್ಕೆ. ಮಾತಾಡಿದ್ರೆ ಧಮಕಿ ಹಾಕೋದು, ಮಾತಾಡಿದ್ರೆ ಬ್ಲ್ಯಾಕ್ ಮೇಲ್ ಮಾಡೋದು, ಇಷ್ಟು ಎಷ್ಟು ದಿನ ಅಂತ ನಡೀತದೆ ಕುಮಾರಸ್ವಾಮಿ ಅವರೇ?
ಓಕೆ, ಕುಮಾರಸ್ವಾಮಿ ಅವರು ಸಿದ್ದರಾಮಯ್ಯನವರ ವಿಚಾರವಾಗಿ ಮಾತನಾಡೋದಕ್ಕೆ ಸಿದ್ದರಾಮಯ್ಯ ಪರವಾಗಿ ಸಚಿವ ಜಮೀರ್ ಬ್ಯಾಟ್ ಬೀಸಿದ್ದಾರೆ. ಬ್ಲಾಕ್ ಮೇಲ್ ಮಾಡ್ತೀರಿ, ಮಾತೆತ್ತಿದ್ರೆ ಧಮಕಿ ಹಾಕ್ತೀರಿ, ನನ್ನ ಬಗ್ಗೆ ಒಂದೇ ಬಸ್ನ ನಂಬರ್ ಪ್ಲೇಟ್ ಇಟ್ಕೊಂಡು ಎರಡೆರಡು ಬಸ್ ಓಡಿಸಿದ್ರು ಅಂದ್ರಲ್ಲ, ಆಗ ನಾವು ನಿಮ್ಮ ಪಕ್ಷದಲ್ಲೇ ಇದ್ದಿದ್ದಲ್ವಾ, ಆಗ ಯಾಕೆ ಈ ಬಗ್ಗೆ ಮಾತನಾಡಲಿಲ್ಲ, ಆಗ ಯಾಕೆ ಅದನ್ನ ಕ್ರಮ ತೆಗೆದುಕೊಳ್ಳಿಲ್ಲ, ಅದು ನನ್ನ ಸಂಬಂಧಿದು, ಅದು ನನ್ನ ಮೇಲೆ ಯಾಕೆ ಕಟ್ತೀರಿ, ಇದೆಲ್ಲ ಸರಿ ಇಲ್ಲ ಅಂತ ಹೇಳಿದ್ರು. ಜೊತೆಗೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ರಲ್ಲ ರಾಜ್ಯಪಾಲರು, ಅದು ಖಾಸಗಿ ದೂರಿನ ಆಧಾರದ ಮೇಲೆ ಕೊಟ್ಟರು. ಆದ್ರೆ ಲೋಕಾಯುಕ್ತ SIT ಕೇಳಿರುವಂತಹ ಪ್ರಾಸಿಕ್ಯೂಷನ್ಗೆ ಯಾಕೆ ಅನುಮತಿ ಕೊಡ್ತಾ ಇಲ್ಲ ರಾಜ್ಯಪಾಲರು ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಎತ್ತಿದ್ದಾರೆ.